ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರಿನಲ್ಲಿ ಪ್ರಜಾಸೌಧ ತಾಲೂಕು ಕಚೇರಿ ನಿರ್ಮಿಸಲು ಆಗ್ರಹಿಸಿ ಇಂದು ಚೇಳೂರು ಪಟ್ಟಣದ HVN ಕಲ್ಯಾಣ ಮಂಟಪದಲ್ಲಿ ಜೆಡಿಎಸ್ ಮುಖಂಡರಾದ ಕೆಎನ್ ರಾಮಕೃಷ್ಣಾರೆಡ್ಡಿ ಕೆಎನ್ಆರ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಚೇಳೂರು ತಾಲೂಕಿನ ವಿವಿಧ ಪಂಚಾಯಿತಿಗಳ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು. ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಕೆಎನ್ಆರ್, ಕಳೆದ ಕೆಲ ದಿನಗಳ ಹಿಂದೆ ಪ್ರಜಾಸೌಧ ನಿರ್ಮಿಸಲು ವಿಚಾರ ಬಗ್ಗೆ ಕಾಂಗ್ರೆಸ್ ಮುಖಂಡರು ಸುದ್ದಿಗೋಷ್ಠಿ ನಡೆಸಿದ್ದರು. ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಮಾಜಿ ಮಂಡಲ ಪ್ರಧಾನರು ಆದ ಪಿ ಆರ್ ಚಲಂರವರು ಮಾತನಾಡಿದರು. ಪ್ರಜಾಸೌಧ ಬಗ್ಗೆ ಮಾತನಾಡಿದ ಅವರು, ಈ ಹಿಂದಿನ ಸರ್ಕಾರ ಪ್ರಜಾಸೌಧ ನಿರ್ಮಿಸಲು ಜಾಗ ಗುರುತಿಸಿದ್ದು, ತದನಂತರ ಬಂದ ಕಾಂಗ್ರೆಸ್ ಸರ್ಕಾರ ಪುನಃ ಜಾಗ ಹುಡುಕುತ್ತಿರುವುದು ಹಾಸ್ಯಾಸ್ಪದ ಎಂದು, ರಾಜಕಾರಣ ಸಮಯದಲ್ಲಿ ರಾಜಕಾರಣ ಮಾಡೋಣ, ಸಂಘರ್ಷ ಬೇಡ, ಎಲ್ಲರಿಗೂ ಅನುಕೂಲವಾಗುವ ಜಾಗದಲ್ಲಿ ನಿರ್ಮಿಸಬೇಕೆಂದು ನಮ್ಮೆಲ್ಲರ ಹಾಗೂ ಸಾರ್ವಜನಿಕರ ಅಭಿಪ್ರಾಯವಾಗಿದೆ ಎಂದು ತಿಳಿಸಿದರು. ಪಿ ಆರ್ ಚಲಂರವರ ಬಗ್ಗೆ ಮಾತನಾಡಿ, ಪಿ ಆರ್ ಚಲಂರವರು ಮಾತನಾಡಿರುವ ಭಾಷೆಯ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರಲ್ಲದೆ ಈಶ್ವರನ ದೇವಾಲಯದ ಜಮೀನು ಕಬಳಿಸಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ನಮ್ಮ ಚಿಕ್ಕಪ್ಪರವರಿಗೆ ಭಾಗ ನೀಡಿಲ್ಲ ಎಂದು ತಿಳಿಸಿದ್ದಾರೆ. ನಮ್ಮ ಕುಟುಂಬದವರು ನಿಮ್ಮ ಹತ್ತಿರ ಬಂದು ಪಂಚಾಯತ್ ಮಾಡಿ ಎಂದು ಬೇಡಿಕೊಂಡಿದ್ದೀರಾ ಎಂದು ಪ್ರಶ್ನೆ ಮಾಡಿದರಲ್ಲದೆ, ಅವರು ಖರೀದಿ ಮಾಡಿರುವ ಮನೆ ಜಾಗ ವೆಂಕಟಸುಬ್ಬಿರೆಡ್ಡಿ ಎಂದು ತಿಳಿಸಿರುತ್ತಾರೆ. ದಾಖಲೆಗಳು ಪರಿಶೀಲನೆ ಮಾಡಿದಾಗ ವೆಂಕಟಸುಬ್ಬಿರೆಡ್ಡಿರವರು ಜಮೀನಿಗೆ ಹೇಗೆ ಬಂತು ಎನ್ನುವುದಕ್ಕೆ ದಾಖಲೆಗಳು ಇಲ್ಲ. ಇದು ಕೇವಲ ಇವರು ಪ್ರಧಾನರು ಆಗಿದ್ದಾಗ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿ, ದಾಖಲೆಗಳು ಬೇಕಾದರೆ ನಾನು ನೀಡುತ್ತೇನೆ ಎಂದರಲ್ಲದೆ, ರಾಜಕಾರಣಕ್ಕೆ ಬರಬೇಕಾದರೆ ಮುಂಬರುವ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳಲ್ಲಿ ನನ್ನ ಪ್ರತಿಸ್ಪರ್ಧಿಯಾಗಿ ಸ್ಪರ್ಧಿಸಿ ಎಂದು ಹೇಳಿ, ಇದು ಸವಾಲ್ ಅಥವಾ ಮನವಿ ಎಂದು ಆದರೂ ತಿಳಿದುಕೊಳ್ಳಿ ಎಂದು ಖಾರವಾಗಿ ನುಡಿದರು.
ಎಲ್ಲ ಪತ್ರಿಕಾ ಮಾಧ್ಯಮ ಬಂಧುಗಳಿಗೆ ಹಾಗೂ ಈ ದಿನ ಏನು ಈ ಒಂದು ಚೇಳೂರು ಗ್ರಾಮದಲ್ಲಿ ಹೊಸ ತಾಲೂಕು ರಚನೆಯಾಗಿ ತಾಲೂಕು ಪ್ರಜಾಸೌಧ ಕಚೇರಿಗಳನ್ನು ಕಟ್ಟಲು ಇಲ್ಲೇ ಮಾಡಬೇಕು ಅಂತಕ್ಕಂಥ ಎಲ್ಲ ಜನರ ಒತ್ತಾಯದ ಮೇರೆಗೆ, ಅಭಿಪ್ರಾಯದ ಮೇರೆಗೆ, ಅನುಕೂಲಕ್ಕಾಗಿ ಏನು ನಾವೆಲ್ಲ ಸರ್ವ ಒಂದು ಜನ ಸೇರಿದ್ದೀವಿ. ಇದರ ಉದ್ದೇಶ ಇಷ್ಟೇ, ತಾಲೂಕು ಕಚೇರಿಯನ್ನು ಏನು ಕೇಂದ್ರ ಸ್ಥಾನವಾದ ಚೇಳೂರು ಗ್ರಾಮದಲ್ಲಿ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ, ಅಭಿಪ್ರಾಯಗಳು. ಇದರ ಸಲುವಾಗಿ 10ನೇ ತಾರೀಕು ಚೇಳೂರು ಬಂದ್ ಆಗಿತ್ತು. ಎಲ್ಲರೂ ಕೂಡ, ಎಲ್ಲ ಸಾರ್ವಜನಿಕರು, ವ್ಯಾಪಾರಸ್ಥರು, ಎಲ್ಲ ಚಿಲ್ಲರೆ ಅಂಗಡಿಗೆ ಇಟ್ಕೊಂಡಿರೋರು, ಪೆಟ್ಟಿಗೆ ಅಂಗಡಿ ಇಟ್ಕೊಂಡಿರೋರು ಎಲ್ಲರೂ, ಅವರೆಲ್ಲರೂ ಕೂಡ ಯಾರ ಒತ್ತಾಯದ ಮೇರೆಗೆ ಅವರು ಬಂದ್ ಮಾಡಲಿಲ್ಲ. ಅವರು ತಮ್ಮ ಸ್ವಇಚ್ಛೆಯ ಮೇರೆಗೆ ಆ ಒಂದು ಬಂದ್ ವಿಷಯ, ಅದು ಸಂದೇಶ ಏನು ಅಂದರೆ, ಚೇಳೂರಲ್ಲಿ ತಾಲೂಕು ಬೇಕು ಅಂತಕ್ಕಂಥ ಒಂದು ಸಂದೇಶ ನೀಡಲಿಕ್ಕೆ ಸರ್ಕಾರಕ್ಕೆ ಹಾಗೂ ಮಾನ್ಯ ಶಾಸಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅವರೆಲ್ಲರಿಗೂ ಕೂಡ ಸಂದೇಶ ನೀಡಲಿಕ್ಕೆ ಅದನ್ನು ಬಂದ್ ಮಾಡಿದ್ರು. ತದನಂತರ 13ನೇ ತಾರೀಕು ಮಾನ್ಯ ತಹಸೀಲ್ದಾರರಿಗೆ ಒಂದು ಅರ್ಜಿ ಸಲ್ಲಿಸಲು ಎಲ್ಲರೂ ಕೂಡ ನಮ್ಮ ಏನು ಚೇಳೂರು ಹೊಸ ತಾಲೂಕು ಮಟ್ಟದ ಎಲ್ಲ 12 ಪಂಚಾಯಿತಿಗಳಿಂದ ಮುಖಂಡರುಗಳು, ಕಾರ್ಯಕರ್ತರುಗಳು, ಏನು ರೈತರು, ಕೂಲಿ ಕಾರ್ಮಿಕರು ಎಲ್ಲರೂ ಬಂದು ಕೂಡ ಮಾನ್ಯ ತಹಸೀಲ್ದಾರರಿಗೆ ಒಂದು ಅರ್ಜಿ ಸಲ್ಲಿಸಿ ಪ್ರತಿಭಟನೆ ಏನೂ ಇಲ್ಲ, ನಮ್ಮ ಒಂದು ಹಕ್ಕನ್ನು, ನಮ್ಮ ಅಭಿಪ್ರಾಯವನ್ನು ಮಾನ್ಯ ಕಂದಾಯ ಅಧಿಕಾರಿಗಳಿಗೆ ಹಾಗೂ ಸರ್ಕಾರಕ್ಕೆ ತಿಳಿಸಲು ಒಂದು ಪ್ರತಿಭಟನೆಯನ್ನು ಮಾಡಿದ್ದು ತಮಗೆಲ್ಲರಿಗೂ ಗೊತ್ತಿದೆ. ವಿಷಯ ಇಷ್ಟೇ, ಜಾಸ್ತಿಯಾಗಿ ದಿನಾನೂ ನಾವೊಂದು ಪ್ರೆಸ್ ಮೀಟ್ ಮಾಡೋದು, ಅವರೊಂದು ಪ್ರೆಸ್ ಮೀಟ್ ಮಾಡೋದು, ಅವ್ರು ತೋರಿಸ್ಲಿ ನಾವು ಕಟ್ತೀವಿ ಅನ್ನೋದು, ಇದು ಬೇಡ. ಇದು ಸಂಘರ್ಷ ಬೇಡ. ತೋರಿಸೋದು ಇನ್ನೊಂದು ಮತ್ತೊಂದು. ಚೇಳೂರು ವ್ಯಾಪ್ತಿಯಲ್ಲಿರ್ತಕ್ಕಂಥ, ಚೇಳೂರು ಕೇಂದ್ರ ಸ್ಥಾನದಲ್ಲಿರ್ತಕ್ಕಂಥ ಸಂಪೂರ್ಣವಾದ ಜನರಿಗೆ ಪರಿಜ್ಞಾನ ಇದೆ. ಸರ್ಕಾರಿ ಜಮೀನು ಎಲ್ಲಿದೆ, ಸರ್ಕಾರಿ ಸರ್ವೆ ನಂಬರ್ಗಳೆಲ್ಲಿದೆ, ಎಲ್ಲಿ ನಿರ್ಮಾಣ ಮಾಡಿದ್ರೆ ಒಂದು ಅನುಕೂಲ, ಚೇಳೂರು ತಾಲೂಕಿಗೆ ಒಂದು ಗೌರವ ಬರುತ್ತೆ, ಆ ಚೇಳೂರು ಗ್ರಾಮಕ್ಕೆ ಒಂದು ಗೌರವ ಇರ್ತದೆ, ಕಚೇರಿ ಇಲ್ಲಿ ಮಾಡಿದ್ರೆ ಗೌರವ ಇರ್ತದೆ ಅಂತ ಹಲವಾರು ಸರ್ವೆ ನಂಬರ್ಗಳು, ಸರ್ಕಾರಿ ಸರ್ವೆ ನಂಬರ್ಗಳು ಇದೆ. 42 ಸರ್ವೆ ನಂಬರಲ್ಲಿ ಆಲ್ರೆಡಿ ಅಂದಿನ ಕುಟುಂಬ ಮತ್ತು ಆರೋಗ್ಯ ಕಲ್ಯಾಣ ಸಚಿವರಾಗಿದ್ದಂತಹ ಮಾನ್ಯ ಸುಧಾಕರ್ ಅವರ ಒಂದು ಪ್ರಸ್ತಾವನೆಯ ಮೇರೆಗೆ ಅಂದಿನ ಮುಖ್ಯಮಂತ್ರಿಗಳು ಹಾಗೂ ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆಯ ಅಧಿಕಾರಿಗಳು, ಅಧೀನ ಕಾರ್ಯದರ್ಶಿಗಳು ಅವರೆಲ್ಲ ಒಂದು ಇದು ಮಾಡಿ ಪ್ರಸ್ತಾವನೆ ಮಾಡಿ ಒಂದು ಪಹಣಿ ಮಾಡಿ ಎಲ್ಲ ಸರ್ಕಾರ ತಹಸೀಲ್ದಾರರೆಲ್ಲ ಒಂದು ಮಾಡಿ 47ರನ್ನ ಗುರುತಿಸಿ 9 ಎಕರೆ 10 ಗುಂಟೆ ಅಲ್ಲಿದೆ, ಇದು ಪ್ರಜಾಸೌಧ ಕಟ್ಟಲು ಅನುಕೂಲ ಅಂತ ಆವತ್ತು ಮೆನ್ಷನ್ ಮಾಡಿದ್ದಾರೆ. 23, 24ನೇ ಇಸ್ವಿ, 22, 23ರಲ್ಲಿ. ತದನಂತರ ಅವ್ರ ಸರ್ಕಾರ ಚೇಂಜ್ ಆಯಿತು, ಬೇರೆ ಸರ್ಕಾರ ಬಂತು, ಶಾಸಕರು ಅವರೇ ಇದ್ದಾರೆ, ಈಗಲೂ ಅವರೇ ಇದ್ದಾರೆ. ಮತ್ತೊಮ್ಮೆ ಪುನರ್ ಪರಿಶೀಲನೆ ಮಾಡಿ ಅಂತೇಳಿ ಜಿಲ್ಲಾಧಿಕಾರಿಗಳಿಂದ ಸ್ಥಳ ಹೂಡಿಕೆ ಅಂತ ಒಂದು ಬರ್ತದೆ. ಆವಾಗಲೇ ಪ್ರಸ್ತಾವನೆ ಆಯಿತು, ಸರ್ಕಾರ ಪ್ರಸ್ತಾವನೆಯ ಮೇರೆಗೆ ಪಹಣಿನೂ ಆಯಿತು, ಸ್ಥಳ ಗುರುಸಿದ್ದು ಆಯಿತು, ಒಂದು ನಕ್ಷೆ ಮಾಡಿ ಅಂತ ಆಯಿತು, 10 ಕೋಟಿ ರೂಪಾಯಿ ಇದಕ್ಕೆ ಮಾಡಿ ಅಂತ ಆಯಿತು, ಅವೆಲ್ಲ ಪ್ರೊಸೆಸ್ ಎಲ್ಲ ಆಯಿತು. ಮತ್ತೆ ಹೊಸದಾಗಿ ಮೊನ್ನೆ 24 ಡಿಸೆಂಬರ್ನಲ್ಲಿ ಒಂದು ಮಾನ್ಯ ತಹಸೀಲ್ದಾರರಿಗೆ ಸರ್ಕಾರದಿಂದ ಒಂದು ಆದೇಶ ಬರ್ತದೆ. ಸರ್ಕಾರ ಕಟ್ಟಡ ಕಟ್ಟಲು ಆಲ್ರೆಡಿ ಆಗಿದೆ. ಸರ್ಕಾರ ಅಂದಮೇಲೆ ಒಂದು ಸಲ ಒಬ್ಬ DC ಅವರು ಅನುಮೋದನೆ ಮಾಡಿದ ಮೇಲೆ, ಒಬ್ಬ ಕಂದಾಯ ಇಲಾಖೆ ಅದ್ರ ಮೇಲೆ ಅನುಮೋದನೆ ಮಾಡಿದ ಮೇಲೆ ಮತ್ತೊಮ್ಮೆ ಕಳಿಸ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಅದು ಕಳಿಸಿದ್ದೀರ. ಕಳಿಸಿದ ಮೇಲೆ ಮಾನ್ಯ ತಹಸೀಲ್ದಾರರು ಅವರಿಗೆ ಒಂದು ಪ್ರಸ್ತಾವನೆಯನ್ನು ಕಳಿಸ್ತಾರೆ. ಏನು ಕಳಿಸ್ತಾರೆ ಅಂದ್ರೆ, ಕಂದಾಯ ಜಾಗ ಎಲ್ಲಾದರೂ ಇದ್ರೆ ಪ್ರಜಾಸೌಧ ಕಟ್ಟಲು ಚೇಳೂರು ಗ್ರಾಮದಲ್ಲಿ ಹೊಸದಾಗಿ ನಿರ್ಮಾಣ ಮಾಡಲು ಒಂದು ಜಾಗ ಹುಡುಕಿ ಅಂತ ಕಳಿಸ್ತಾರೆ. ಆಗ ತಹಸೀಲ್ದಾರರು, ಮಾನ್ಯ ತಹಸೀಲ್ದಾರರು ಆಲ್ರೆಡಿ ಹುಡುಕಿದ್ದೀವಿ, ಇಂಥ ನಂಬರ್ ಇದೆ, ಇಲ್ಲಿ ಕಟ್ಟಬಹುದು ಅಂತ ಪ್ರಸ್ತಾವನೆ ಕಳಿಸ್ಬೋದಾಗಿತ್ತು. ಅದು ಬಿಟ್ಟು ಪ್ರಸ್ತಾವನೆಯಲ್ಲಿ ಏನ್ ತಿಳಿಸ್ತಾರಂದ್ರೆ, ಸರ್ವೆ ನಂಬರ್ಗಳು ಏನು ವೆಂಕಟಾಪುರ ಗ್ರಾಮಕ್ಕೆ ಸೇರಿರ್ತಕ್ಕಂಥ ಸರ್ವೆ ನಂಬರ್ಗಳು, ಕುಲ್ಗಲ್ ಕ್ರಾಸ್ನಲ್ಲಿ ಇರ್ತಕ್ಕಂಥ ಸರ್ವೆ ನಂಬರ್ಗಳು, ಅವು VP forest ಜಾಗಗಳು, ಇಲ್ಲಿ ಸರ್ಕಾರ ಅನುಮೋದನೆ ಮಾಡೋಕ್ಕಾಗಲ್ಲ, ಇವು ಕಟ್ಟಡ ಕಟ್ಟಲು ಸರ್ಕಾರದಿಂದ ಅನುಮತಿ ಸಿಗಲ್ಲ. ಆದ್ದರಿಂದ ಸರ್ವೆ ನಂಬರ್ 2 ಜಿಂಕಪಲ್ಲಿಯಲ್ಲಿ ಗುರುತಿಸಿದ್ದ ಆ ಜಾಗವನ್ನ ಇದು ಸೂಕ್ತ ಜಾಗ ಅಂತ ಹೇಳ್ಬಿಟ್ಟು 9 ಎಕರೆ ಚಿಲ್ಲರೆ, ಅಲ್ಲಿ 33 ಎಕರೆನೋ ಬರ್ತದೆ. ಅದರಲ್ಲಿ ಇಬ್ಬರೇನೋ ಇದರಲ್ಲಿದ್ದಾರೆ, ಅನುಭವದಿಲ್ಲ ಬಿಟ್ಟು ಮಿಕ್ಕ ಅದರಲ್ಲಿ 9 ಎಕರೆಯನ್ನು ಮಾತ್ರ ಪ್ರಸ್ತಾವನೆ ಮಾಡಿ ಕಳಿಸ್ತಾರೆ. ಇದು ಮಾನ್ಯ ತಹಸೀಲ್ದಾರರು ಮಾಡಿರ್ತಕ್ಕಂಥ ದೊಡ್ಡ ತಪ್ಪು. ದೊಡ್ಡ ಸರ್ಕಾರಕ್ಕೆ ಮಿಸ್ಗೈಡ್ ಮಾಡಿದ್ದಾರೆ ನೀವು. ಮಾನ್ಯ ಶಾಸಕರಿಗೂ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳಿಗೂ ಮಿಸ್ಗೈಡ್ ಮಾಡಿದ್ದಾರೆ. ಆಲ್ರೆಡಿ ಗುರುತಿಸಿದ್ದೀರಾ, 9 ಎಕರೆ 10 ಗುಂಟೆ ಇದೆ ಅಂತ ನೀವೇ ಪಹಣಿ ಮಾಡಿದ್ದೀರಾ, ಮುಟೇಷನ್ ಮಾಡಿದ್ದೀರಾ, ಮತ್ತೆ ಅದನ್ನು ಕಳಿಸ್ತೀರಾ. ಇದು ಸರ್ಕಾರಕ್ಕೆ ತಪ್ಪು ಮಾಹಿತಿಯನ್ನು ಮಾನ್ಯ ತಹಸೀಲ್ದಾರರು ಕಳಿಸಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆದ್ದರಿಂದ ನಾವು ಮಾನ್ಯ ಶಾಸಕರಲ್ಲಿ, ನೀವು ಸರ್ಕಾರದ ಒಂದು ಜನಪ್ರತಿನಿಧಿಗಳು, ನೀವು ಶಾಸನಸಭಾ ಸದಸ್ಯರು, ನಮ್ಮೆಲ್ಲ ಪ್ರತಿನಿಧಿಗಳು, ನೀವು ಮನಸ್ಸು ಮಾಡಿ ಎಲ್ಲಿ ಒಂದು ಕಟ್ಟಡವನ್ನು ಕಟ್ಟಿದ್ರೆ ಜನರಿಗೆ ಅನುಕೂಲ ಆಗ್ತದೆ, ಕೇಂದ್ರ ಸ್ಥಾನ ಎಲ್ಲಿ, ಚೇಳೂರು ತಾಲೂಕಾಗಿದೆ, ಚೇಳೂರಲ್ಲಿ ಇರಬೇಕಾ ಇಲ್ಲ ಅಂತಕ್ಕಂಥದ್ದನ್ನ ತಮಗೆ ಬಿಡ್ತೀವಿ. ಮನಸ್ಸಾಕ್ಷಿಯಿಂದ ನೀವು ನಿರ್ಧಾರ ಮಾಡಿ ಚೇಳೂರಲ್ಲೇ ಮಾಡಿ ಅಂತ ತಮ್ಮಲ್ಲಿ ಈ ಸಭೆಯ ಮುಖಾಂತರ ಮತ್ತೊಮ್ಮೆ ಮತ್ತೊಮ್ಮೆ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಇಲ್ಲೇ ಮಾಡಿ. ಇದರಲ್ಲಿ ರಾಜಕೀಯ ಸಂಘರ್ಷ ಬೇಡ, ಪ್ರತಿಭಟನೆಗಳು ಬೇಡ, ವೈಷಮ್ಯಗಳು ಬೇಡ, ಯಾವುದೂ ಬೇಡ. ರಾಜಕಾರಣವಿದ್ದಾಗ ರಾಜಕಾರಣ ಮಾಡಿಕೊಳ್ಳಿ, ನಮಗೇನಿಲ್ಲ. ನಾವೆಲ್ಲರೂ ಕೂಡ ಸಾರ್ವಜನಿಕರು. ನಾನೊಬ್ಬ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ, ತಾಲೂಕ್ ಪಂಚಾಯಿತಿ ಸದಸ್ಯನಾಗಿ, ಈ ಗ್ರಾಮದವನಾಗಿ, ಒಬ್ಬ ರೈತ ಕುಟುಂಬದವನಾಗಿ, ನನ್ನ ಎಲ್ಲ ರೈತ ಮಿತ್ರ ಕೂಲಿ ಕಾರ್ಮಿಕರ ಪರವಾಗಿ ಇಲ್ಲಿ ಮಾಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ. ಈ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಕರ್ನಾಟಕ ರಾಜ್ಯದ ಉಸ್ತುವಾರಿ, ನಮ್ಮ ಉಸ್ತುವಾರಿ ಸಚಿವರಾಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ಬೋದು, ಕಂದಾಯ ಕಾರ್ಯದರ್ಶಿಗಳು, ನಾವು ಶಾಸಕರಾಗಿರ್ಬೋದು, ಲೋಕಸಭಾ ಸದಸ್ಯರಾಗಿರ್ಬೋದು, ಇವರೆಲ್ಲರೂ ಕೂಡ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೀನಿ ಇಲ್ಲಿ ಮಾಡಿ ಅಂತ. ಅದಕ್ಕೆ ನೀವು ಮಾನ್ಯ ಶಾಸಕರು ಕೂಡ ಸ್ಪಂದಿಸ್ತಾ ಇದ್ದಾರೆ. ಅದು ನಾನು ಜನರೆಲ್ಲ ತೋರಿಸಿದ್ರೆ ಅಲ್ಲೇ ಮಾಡ್ತೀನಿ, ನನಗೂ ಅಲ್ಲೇ ಮಾಡಬೇಕು ಅಂತಿದೆ, ಜಾಗ ಇಲ್ಲ. ಮಾನ್ಯ ಶಾಸಕರೇ, ತಮ್ಮಲ್ಲಿ ನಾವು ಮತ್ತೊಮ್ಮೆ ಮನವಿ ಮಾಡ್ತೀವಿ. ಒಂದು ದೊಡ್ಡ ಮಟ್ಟದ ಎಲ್ಲ ಪಂಚಾಯತ್ಗಳು ಏನೇನು ಸೇರಿದೆ ಆ ಮಟ್ಟದ ಜನರಿಗೂ ಒಂದು ಕರೆ ಕೊಡಿ. ನೀವು ನಾವು ಚೇಳೂರಲ್ಲಿ ತಾಲೂಕು ಮಾಡ್ಬೇಕಾ, ಜಾಗ ಬೇಕು, ಎಲ್ಲಿ ಮಾಡೋಣ, ನಿಮ್ಮ ಅಭಿಪ್ರಾಯ ಏನು ಅಂತ ಒಂದು ಅಭಿಪ್ರಾಯ ಸಭೆಯನ್ನು ಕರೀರಿ. ಆ ಅಭಿಪ್ರಾಯ ಸಭೆಯಲ್ಲಿ ಜನರಲ್ಲೂ ಕೂಡ ಎಲ್ಲಿ ಒತ್ತಾಯ ಮಾಡ್ತಾರೆ, ಎಲ್ಲಿ ಅಭಿಪ್ರಾಯ ತಿಳಿಸ್ತಾರೆ, ಅಲ್ಲಿ ಪ್ರಜಾಸೌಧವನ್ನು ಕಟ್ಟಿ ಅಂತ ತಮ್ಮಲ್ಲಿ ಈ ಸಭೆಯ ಮುಖಾಂತರ ಮನವಿ ಮಾಡ್ತೀವಿ. ಕರೆದ್ರೆ ನಾವೆಲ್ಲ ಕೂಡ ಬರ್ತೀವಿ. ಇಲ್ಲಿ ಪಕ್ಷಭೇದ ಇಲ್ಲ, ಎಲ್ಲರೂ ಬರ್ತೀವಿ. ಇದು ಎಲ್ಲರ ಸರ್ವ ಜನರ ಕಾರ್ಯ, ಇದು ಕೆಲಸ, ಇದು ಬರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರಿಗೆ ಮನವಿ ಮಾಡ್ತೀನಿ. ಸರ್ವೆ ನಂಬರ್ 53ರಲ್ಲಿ 68 ಎಕರೆ ಇದೆ, 47ರಲ್ಲಿದೆ, ಸರ್ಕಾರಿ ಜಾಗಗಳು ಇನ್ನು ಚೇಳೂರಲ್ಲಿದೆ, ಸರ್ವೆ ನಂಬರ್ಗಳಿದೆ. ನೀವು ಕಂದಾಯ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟರೆ ಎಲ್ಲೆಲ್ಲಿ ಸರ್ಕಾರಿ ಜಾಗ ಇದೆ ಅಂತ ತಮ್ಗೆ ತೋರಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಮಾಡ್ಬೋದು, ಅವ್ರು ಮಾತಾಡ್ಲಿಕ್ಕೂ ನಮ್ಗೆ ಅರ್ಹತೆ ಇಲ್ಲ. ಅಂತ ದೊಡ್ಡ ಮಹಾನುಭಾವರು ಅಂತ ನಾನು ಕೊಂಡ್ಕೊಂಡಿದ್ದೀನಿ 6,000 ರೂಪಾಯಿಗೆ ಅಂತ ಈ ಪತ್ರವನ್ನು ಅವ್ರು ಕೊಂಡ್ಕೊಂಡಿರ್ತಕ್ಕಂಥ ರಿಜಿಸ್ಟರ್ ಪತ್ರವನ್ನು ತೋರಿಸ್ತಾರೆ. 6,000 ಯಾವಾಗ ಕೊಂಡ್ಕೊಳ್ತೀರಿ ನೀವು? ದಿನಾಂಕ ವೆಂಕಟ ಸುಬ್ಬಾರೆಡ್ಡಿ ಅವರಿಂದ 2 ವರ್ಷ 79-80ರಲ್ಲಿ ನಾನು ಕೊಂಡ್ಕೊಂಡು, 79-80ರಲ್ಲ, 79-80ರಲ್ಲಿ ನಾನು ಮಾನ್ಯ ವೆಂಕಟ ಸುಬ್ಬಾರೆಡ್ಡಿಯವರಿಂದ ಸರ್ಕಾರಿ ಸರ್ವೆ ನಂಬರ್ನಲ್ಲಿ ಇರ್ತಕ್ಕಂಥ ಜಾಗವನ್ನು ನಾನು ಕೊಂಡ್ಕೊಳ್ತೀನಿ ಅಂತ ಕೇಳ್ತಾರೆ. ಅವ್ರು ವೆಂಕಟ ಸುಬ್ಬಾರೆಡ್ಡಿಯಿಂದ ಏನು ಕ್ರಯ ಆಗಿರ್ತಕ್ಕಂಥ ಪತ್ರವನ್ನು ಮಾತ್ರ ತೋರಿಸ್ತಾರೆ. ಈ ಪತ್ರ ಎಲ್ಲುಟ್ಟಿತು ವೆಂಕಟ ಸುಬ್ಬಾರೆಡ್ಡಿ ಅವರಿಗೆ? ಅವರು ಜಮೀನ್ದಾರರು ಒಂದು ಹಳ್ಳಿ ಎರಡು ಹಳ್ಳಿ ಅಲ್ಲ, ಸುಮಾರು ಹಳ್ಳಿಗಳಲ್ಲಿ ಜಮೀನ್ದಾರರು. ಅವರು ಹೋಗಿ ಕಿಮ್ಮತ್ತಿಗೆ ಪಡೆದಿದ್ರಂತೆ. ಎಲ್ಲಿ? ಗ್ರಾಮ ಪಂಚಾಯಿತಿಯಲ್ಲಿ. ಗ್ರಾಮ ಪಂಚಾಯಿತಿಯಲ್ಲಿ ಕಿಮ್ಮತ್ತು ಪಡಿತಾರ ಅವರು, ಅವ್ರಿಗೆ ಅವಶ್ಯಕತೆ ಇದೆಯಾ? ಮಾನ್ಯ ವೆಂಕಟ ಸುಬ್ಬಾರೆಡ್ಡಿ ಅವರು ಹೋಗಿ ಕಿಮ್ಮತ್ತು ಪಡಿತಾರ, ಕಿಮ್ಮತ್ತಿಗೆ ನನಗೆ ಕೊಡಿ ಅಂತ ಅರ್ಜಿ ಕೊಟ್ಟಿದ್ರ? ಕಿಮ್ಮತ್ತು ಕೊಟ್ಟಿದ್ರೆ ಯಾವ ರೀತಿಯಾಗಿ ನೀವು ಪ್ರೋಸೆಸ್ ಮಾಡಿದ್ದೀರಾ? ಆ ಕಿಮ್ಮತ್ತಿಗೆ ಅವ್ರಿಗೆ ಯಾವ ಆಧಾರದ ಮೇಲೆ ಕೊಟ್ಟಿದ್ದಾರೆ? ಪಂಚಾಯಿತಿಯಲ್ಲಿ ರೆಕಾರ್ಡ್ಸ್ ಇದೆಯಾ? ಮಂಜೂರಿ ಮಾಡಿರ್ತಕ್ಕಂಥದ್ದು ಇದೆಯಾ? ಆಯ್ತು. ಯಾವಾಗ ಅವರೇ ಅಧಿಕಾರದಲ್ಲಿದ್ದರು, ಮಂಡಲ ಪ್ರಧಾನರಾಗಿದ್ದರು, ಚೇರ್ಮನ್ಗಳಾಗಿದ್ರು, ಹೌಸ್ ಲಿಸ್ಟ್ ಬರ್ತಾರೆ. ಈ ಹೌಸ್ ಲಿಸ್ಟ್ನಲ್ಲಿ ಏನ್ ಮಾಡ್ತಾರೆ, ಗ್ರಾಮ ಪಂಚಾಯತಿ ಅವರು ಕೊಟ್ಟಿದ್ರೆ ಇಲ್ಲಿ ಮೇಲ್ಗಡೆ ಫಸ್ಟ್ ಗ್ರಾಮ ಪಂಚಾಯತಿ ಬರಬೇಕು, ಇಲ್ಲಿ ಮೆನ್ಷನ್ ಮಾಡಬೇಕಾಗಿತ್ತು ಗ್ರಾಮ ಪಂಚಾಯತಿ ಅಂತ. ಇಲ್ಲಿ ಫಸ್ಟ್ ನಲ್ಲಿ ಸರ್ಕಾರಿ ಅಂತ ಮೆನ್ಷನ್ ಮಾಡ್ತಾರೆ. ನೋಡಿದ್ರ? ಸರ್ಕಾರದ ರೆವಿನ್ಯೂ ಇಲಾಖೆ, ಕಂದಾಯ ಇಲಾಖೆ ಒಂದು ಜಾಗವನ್ನ ಸರ್ವೆ ನಂಬರ್ ಅನ್ನ ಪಂಚಾಯತಿಯವರು ಹೆಂಗ್ ಕೊಡ್ತಾರೆ? ನಾನು ಅವರಲ್ಲಿ ಕೇಳಲಿಕ್ಕೆ ನನಗೆ ಹಕ್ಕಿಲ್ವಾ? ನಿಮ್ಮ ಪಿತರಾರ್ಜಿತನೋ, ನಿಮ್ಮ ಇನ್ನೊಂದು ನಿಮ್ಮ ಕುಟುಂಬದ ಆಸ್ತಿನೋ ನಾನು ಕೇಳಿದ್ರೆ ಕೇಳಿ. ನಾನು ಕೇಳ್ತಾ ಇರೋದು ಸಾರ್ವಜನಿಕರ ಸೊತ್ತು, ಚೇಳೂರಿನ ಸಾರ್ವಜನಿಕರ ಸೊತ್ತು, ಸರ್ಕಾರಿ ನಂಬರ್ ಸೊತ್ತು ಅಂತ ನಾನು ಕೇಳ್ತಾ ಇದ್ದೀನಿ. ಸರ್ಕಾರಿ ಅಂತ ಇಲ್ಲಿ ಬರೀತೀರಾ, ಮತ್ತೆ ಇಲ್ಲಿ ಪಿ ವೆಂಕಟ ಸುಬ್ಬಾರೆಡ್ಡಿ ಅಂತ ಬರೀತಾರೆ. ಪಿ ವೆಂಕಟ ಸುಬ್ಬಾರೆಡ್ಡಿ ಆದ್ಮೇಲೆ ಪಿ ಆರ್ ಚಲಂ ಬಿನ್ ರಾಮಯ್ಯ, ಕೋಲಾ ರಾಮಯ್ಯ ಅಂತ ಬರೀತಾರೆ. ಯಾಕಾಯ್ತು ಹಿಂಗೆ? ಇದು ಹೆಂಗಾಯ್ತು? ಇದು ಮಾತ್ರ ತೋರಿಸಿದ್ರೆ ನಾನು ವೆಂಕಟ ಸುಬ್ಬರೆಡ್ಡಿಯಿಂದ ನಾನು ಕ್ರಯಕ್ಕೆ ಪಡೆದಿದ್ದೀನಿ 6,000ಕ್ಕೆ. ಅದು 6,000ಕ್ಕೆ. ಈ ಮಾನ್ಯ ವೆಂಕಟ ಸುಬ್ಬಾರೆಡ್ಡಿ ತಂದೆಯವರಿಗೆ, ಅಪ್ಪಾಜಿಯವರಿಗೆ ಅದು ಜಾಗ ಹೆಂಗ್ ಬಂತು? ಹೆಂಗ್ ಬಂತು?
ಅವ್ರಿಗೆ ಅವಶ್ಯಕತೆ ಇತ್ತಾ? ಅವರ ಹೆಸರನ್ನ ನೀವು ಬೀದಿಯಲ್ಲಿ ತರಲು ನೀವು ಇದನ್ನ ಅವ್ರಿಗೆ ಗೊತ್ತಿತ್ತೋ ಗೊತ್ತಿಲ್ವೋ ನಮಗೆ ಗೊತ್ತಿಲ್ಲ, ಅವರ ಹೆಸರಲ್ಲಿ ಬರ್ಸಿ ನೀನು ಹೋಗಿ ರಿಜಿಸ್ಟರ್ ಮಾಡಿಸ್ಕೊಳ್ತೀಯ. ಅವ್ರು ಕೊಟ್ಟಿದ್ರೆ ಪಾಪ ಯಾವ ಉದ್ದೇಶಕ್ಕೆ ಕಿಮ್ಮತ್ತು ಕೊಟ್ಟಿದ್ರು? ಒಂದೇನೋ ಬಡವ್ರಿಗೆ ಉಪಯೋಗ ಮಾಡ್ಲಿಕ್ಕನೋ, ಒಂದು ಆಶ್ರಮ ಕಟ್ಟಲಿಕ್ಕನೋ, లేదా ಅಂಗವಿಕಲರಿಗೆ ಒಂದು ಕೊಡ್ಲಿಕ್ಕೆ ಕೊಡ್ತಾರೆ, ಅವ್ರು ಮಾಡ್ತಾ ಇದ್ರು. ಅವ್ರ ಆಸ್ತಿ ನೀವ್ಯಾಕೆ ಬರ್ಸ್ಕೋಬೇಕಾಗಿತ್ತು? ಯಾಕೆ ಕೊಂಡ್ಕೋಬೇಕಾಗಿತ್ತು ನೀನು ವೆಂಕಟಸುಬ್ಬಾರೆಡ್ಡಿಯಿಂದ? ಇದೆಲ್ಲ ನಾನು ಊಹೆ ಮಾಡಿದ್ರೆ, ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆ ಕೂಡ ಊಹೆ ಮಾಡಿದ್ರೆ ಇದು ನಿನ್ನ ಪ್ರೀ ಪ್ಲಾನ್ಡ್ ಆಗಿ ವೆಂಕಟಸುಬ್ಬರೆಡ್ಡಿ ಹೆಸರು ಬರ್ಸೋದು, ತದನಂತರ ನೀನು ಪಡೆಯೋದು, ಅಲ್ಲಿ ಮನೆ ಕಟ್ಟೋದು, ಇದೆ ತಾನೆ? ಯಾರ ಆಸ್ತಿ ಇವತ್ತು 40 ಅಲ್ಲಿ ಕಿಮ್ಮತ್ತು ಕೊಡ್ತಕ್ಕಂಥ ಸೊತ್ತನ್ನ ಅವಶಿಷ್ಟಲ್ಲಿ ಬರ್ಸ್ತಾರೆ. ಎಲ್ಲಿ ಕಿಮ್ಮತ್ತು ಕೊಟ್ಟಿದ್ದಾರೆ? ಪತ್ರ ಎಲ್ಲಿ? ಗ್ರಾಮ ಪಂಚಾಯತಿ ಕೊಟ್ಟಿರ್ತಕ್ಕಂಥ ಕಿಮ್ಮತ್ತಿಗೆ ಎಲ್ಲಿ ಕೊಟ್ರು? ಆ ಸರ್ವೆ ನಂಬರ್ನಲ್ಲಿ ಎಲ್ಲಿ ಕೊಟ್ರು? ರವಿ ಪ್ಲೀಸ್ ಡಿಸ್ಟರ್ಬ್. ಎಲ್ಲಿ ಕೊಟ್ಟಿದ್ದಾರೆ? ಆ ಸರ್ವೆ ನಂಬರ್ನಲ್ಲಿ ಎಲ್ಲಿ ಕೊಟ್ಟಿದ್ದಾರೆ? ಎಲ್ಲಿ ಮಾಡಿದ್ದಾರೆ? ಮಾಡಿಲ್ಲ. ಈ ಪತ್ರದಲ್ಲಿ ಏನ್ ತೋರಿಸ್ತಾರೆ? ಇದರಲ್ಲಿ ಏನು ನೀವು ಚೆಕ್ಬಂದಿಗಳು ಬರ್ಕೊಡ್ತೀರಾ? ಯಾವ ಜಾಗ ಕೊಟ್ಟಿದ್ರು ನಿಮಗೆ? ಮೇನ್ ಕೊಟ್ಟಿದ್ರ ಬಸ್ ಸ್ಟ್ಯಾಂಡಲ್ಲಿ ಆ ಸರ್ವೆ ನಂಬರ್ನಲ್ಲಿ ನೀವು ಮನೆ ಕಟ್ಕೊಳ್ಳಪ್ಪ, ಪಾಪ ಏನೂ ಇಲ್ಲ ನಿನಗೆ, ಈ ಊರಿಗೆ ಸ್ಥಳಸ್ಥ ನೀನು, ಪಾಪ ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದೆಯಾ, ನೀನು ಮನೆ ಕೊಟ್ಕೊಂಡು ಅಲ್ಲಿ ಕೊಟ್ರಾ? ಯಾವ ಉದ್ದೇಶಕ್ಕೆ ನಿಮ್ಗೆ ಕೊಟ್ಟರು? ಅಲ್ಲಿ ಎಷ್ಟು? 45 90 ಅಡಿಗಳು. ಇದನ್ನು ನಾನು ಪ್ರಶ್ನೆ ಮಾಡಿದ್ದೇನೆ. ಇದಾದರೆ ಇದು ಪ್ರಜಾಸೌಧಕ್ಕಾಗ್ತದೆ, ಸರ್ಕಾರಿ ಜಾಗ ಇಲ್ಲ ಇಲ್ಲ ಅಂತ ನೀವು ಹೇಳ್ತೀರಲ್ಲ, ಚೇಳೂರಲ್ಲಿ ಬ್ಲೇಮ್ ಮಾಡ್ತೀರಲ್ಲ, ನಾವು ಬುದ್ಧಿವಂತರು ಇದ್ದು ತಿಳಿದು ಕೂಡ ಸರ್ಕಾರಿ ಜಾಗ ಇಲ್ವಾ ಅಂತ ನಾವು ಕಣ್ಣು ಮುಚ್ಕೊಂಡಿರ್ಬೇಕಾ? ಇದೆ ಅಂತ ನಾನು ಹೇಳಿದ್ದೀನಿ. ಇದಕ್ಕೆ ತಪ್ಪಾ? ನೀವು ಹೇಳಿ. ಮತ್ತೆ 19 ವರ್ಷದಿಂದ ಯಾರೂ ಬರಲಿಲ್ಲ, ನಾನು ಹೋಗಿ ಉಳಿಸಿದ್ದೀನಿ. ಅವ್ರಿಗೆ ಹಕ್ಕಿದ್ರೆ ತೆಗೆದುಕೊಳ್ಳಿ, ನಮ್ಮ ಅಭ್ಯಂತರ ಇಲ್ಲ. ಕರೆ ರಾಮರೆಡ್ಡಿ ಹೆಸರು ಉಳಿಸ್ಬೇಕು, ಕರೆ ರಾಮರೆಡ್ಡಿ ಆಸ್ತಿ ಉಳಿಸ್ಬೇಕು ಅಂತ ಉಳಿಸಿದ್ದೀನಿ. ಇದರಲ್ಲಿ ನನ್ನ ತಪ್ಪೇನಿಲ್ಲ. ತದನಂತರ ಕರೆ ವೆಂಕಟರಮಣಪ್ಪನವರಿಗೆ ಅವ್ರು ಕೊಟ್ಟಿಲ್ಲ, ಅವನು ಎಲ್ಲ ಉಳಿದ್ಬಿಟ್ಟಿದ್ದಾನೆ. ಆಯ್ತು ಸ್ವಾಮಿ. ಇದು 1974-75ರಲ್ಲಿ ನಮ್ಮ ಚಿಕ್ಕಪ್ಪನಾದಂಥ ದಿವಂಗತ ಕರೆ ವೆಂಕಟರಮಣಪ್ಪನವರು ನಮ್ಮ ಕುಟುಂಬದಿಂದ ಅವರ ತಂದೆಯಾದಂಥ ಪಟೇಲ್ ಕರೆ ವೆಂಕಟರೆಡ್ಡಿಯಿಂದ ಬಿಡುಗಡೆ ಆಗ್ತಾರೆ, ರಿಲೀಸ್ ಆಗ್ತಾರೆ 74-75ರಲ್ಲಿ. ನಮ್ಮ ಕರೆ ಚಿಕ್ಕಪ್ಪ ಕರೆ ವೆಂಕಟರಮಣಪ್ಪ, ಪಾತೂರು ನಮ್ಮ ಇನ್ನೊಬ್ಬ ತಾತ ಕರೆ ನಡ್ಕೊಂಡ ನಮ್ಮ ಮಗ ರಾಮರೆಡ್ಡಿ ಅಂತ ಇಬ್ಬರು ರಿಲೀಸ್ ಆಗ್ತಾರೆ. ಎಷ್ಟು ಕುಟುಂಬದಲ್ಲಿ ಇಷ್ಟಿಷ್ಟು ಆಸ್ತಿಯನ್ನು ತೆಗೆದುಕೊಂಡು ಇನ್ನ ಈ ದಿವಸದಿಂದ ನಮಗೂ ನಿಮಗೂ ಯಾವುದೋ ಅರ್ಥಾರ್ಥವಾದ ಸಂಬಂಧವಿಲ್ಲ, ರಕ್ತ ಸಂಬಂಧವೇ ಹೊರತು ಅಂತ ಬಿಟ್ಟು ಹೋಗ್ತಾರೆ. ಈ ಜಮೀನುಗಳು ನಮ್ಗೆ ಆದಾಗ ನಮ್ಮ ಹೆಸರು ಖಾತೆ ಮಾಡ್ಕೊಂಡಿದ್ದಾನೆ ಅವನು ಅಂತ ಹೇಳ್ತಾರೆ. ನನ್ನ ಹೆಸರು ಮಾಡಿದೆ ನಿಮ್ಮ PR Chalam ಕೋಲಾರಮ್ಮಿಗೆ ಮಾಡ್ತಾರಾ?
ನಮ್ಮ ಹೆಸರಿಗೆ ಮಾಡಿದ್ರೆ ನಿಮ್ಮ ಹೆಸರಿಗೆ ಮಾಡ್ತಾರಾ? ಹಕ್ಕುದಾರ ನಾನು ನಮ್ಮ ತಂದೆ ರಿಲೀಸ್ ಆಗಿರಲಿಲ್ಲ. ಅಲ್ಲಿ ಡೆಪ್ಟಿ ಕಮಿಷನರು, ಅಸಿಸ್ಟೆಂಟ್ ಕಮಿಷನರು ಖಾತೆ ಮಾಡುವಾಗ ದಾಖಲೆಗಳು ಕೇಳ್ತಾರೆ, ವಂಶವೃಕ್ಷ ಕೊಡಿ ಅಂತಾರೆ. ಕೊಟ್ಟಾಗ ನಾವು ಕರೆ ವೆಂಕಟರೆಡ್ಡಿ ಅವರಿಗೆ ಇಬ್ಬರು ಮಕ್ಕಳು, ಕರೆ ನಾರಾಯಣ ರೆಡ್ಡಿ ಮತ್ತು ಕರೆ ವೆಂಕಟರಮಣಪ್ಪ. ಕರೆ ವೆಂಕಟರಮಣಪ್ಪರವರು 74, 75ರಲ್ಲಿ ರಿಲೀಸ್ ಬರೆದುಕೊಂಡು ಕೆಲವು ಸ್ವತ್ತುಗಳನ್ನು ತೆಗೆದುಕೊಂಡು ಅವ್ರ ಕುಟುಂಬದಿಂದ ಬಿಡುಗಡೆ ಆದ್ದರಿಂದ ಅವ್ರಿಗೆ ಹಕ್ಕು ಬರಲ್ಲ. ಮಾನ್ಯ ಚಲಂರವರೇ, ಇದನ್ನು ನೋಡಿ, ಇದನ್ನ ನೀವು ಕ್ಯಾನ್ಸಲ್ ಮಾಡ್ಸಂಗಿದ್ರೆ ಮಾಡಿಸಿ, ಎಲ್ಲ ಆಸ್ತಿಯನ್ನು ನಮ್ಗೆ ಭಾಗ ಇಡಿ, ನಾನು ಅಭ್ಯಂತರ ಇಲ್ಲ, ಅವ್ರಿಗೂ ನಮ್ಗೆ ಇಡಿ ದೊಡ್ಡ ಮನುಷ್ಯರಲ್ಲಿ. ಆಗ ಈ ಒಂದು ಆರ್ಡರ್ ಮೇಲೆ DC ಅವರು ಇದನ್ನು ತೋರ್ಸಕ್ಕೆ ಹೇಳ್ತಾರೆ, ಯಾಕೆ ಅವರನ್ನು ಸೇರಿಸಿಲ್ಲ ಅಂದರೆ ಈ ಥರ ಸರ್ ಅಂತ. ಆಯಿತು, ಅವ್ರಿಗೆ ಹಕ್ಕು ಬರಲ್ಲ, ಇವ್ರು ಖಾತೆ ಮಾಡಿ ಅಂತಾನೆ ಮಾನ್ಯ ಅಸಿಸ್ಟೆಂಟ್ ಕಮಿಷನರ್ ಅವರು ಆದೇಶ ಮಾಡ್ತಾರೆ. ನಮ್ಗೆ ಆಗಿದೆ. ನಾನೇನು ಹೋಗಿ ಪಂಚಾಯಿತಿಯಲ್ಲಿ ನಿನ್ನಾಗೆ 45, 95 ಒಂದು ಪಂಚಾಯಿತಿಯಲ್ಲಿ ಬರ್ಸಿಲ್ಲ. ವೆಂಕಟಸುಬ್ಬಾರೆಡ್ಡಿ ಅವರಿಗೆ ಕಿಮ್ಮತ್ತಿಗೆ ಬಂತು ಅಂತಲ್ಲಿ ಸೃಷ್ಟಿ ಮಾಡಿಲ್ಲ. 6,000 ನಾನು ರಿಜಿಸ್ಟರ್ ಮಾಡಿದ್ದೀನಿ, ಪತ್ರ ಮಾಡಿಕೊಂಡಿಲ್ಲ. ಮಾನ್ಯ ಚಲ್ಮನ್ರವರೇ, ಇದು ನಮ್ಮ ಕಷ್ಟಾರ್ಜಿತ 20 ವರ್ಷಗಳ ಹೋರಾಟದ ಫಲ. ಈ ಎಲ್ಲ ದಾಖಲೆಗಳು, ಎಲ್ಲ ಕೋರ್ಟ್ ಆರ್ಡರ್ಗಳು, ನಮ್ಮ ಇತಿಹಾಸ, ನಮ್ಮ ಇದು ಕರೆ ರಾಮರೆಡ್ಡಿದು ಇನ್ನೊಂದು ಮತ್ತೊಂದು ಬೇಕಾದ್ರೆ ನೀವು ಬೇಕು ಅಂದರೆ ನಾನು ಒಂದು ಸೆಟ್ ಮಾಡಿ ನಿಮ್ಗೆ ಕಳಿಸ್ತೀನಿ, ಓದ್ಕೊಳ್ಳಿ. ಇದರಲ್ಲಿ ಏನಾದರೂ ಯಾರು ಬರುತ್ತೋ ನೀವೇ ಕೊಡಿ, ಸಂತೋಷ, ನನಗೇನು ಅಭ್ಯಂತರ ಇಲ್ಲ. ಇದು ಆ ಜಮೀನಿನ ದೇವಸ್ಥಾನದ ಬಗ್ಗೆ ಮಾತಾಡಿದಿರ. ನೀವು ದೇವಸ್ಥಾನ ನಾನು ಕಟ್ಟಿದ್ದೀನಿ, ಅವನಿಗೆ ಯೋಗ್ಯತೆ ಇಲ್ಲ, ನಾನು ದೇವಸ್ಥಾನ ಕಟ್ಟಿದ್ದೀನಿ ಅಂತ ಇದರಲ್ಲಿ ಹೇಳಿದ್ದಾರೆ. ಹೇಳಿದಾರ?
ಹೌದು.
ಹೇಳಿದ್ದಾರೆ. ನೀವು ದೇವಸ್ಥಾನ ಎಲ್ಲಿ ಕಟ್ಟಿದ್ದೀರಾ ಸ್ವಾಮಿ? ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಕಟ್ಟಿದರೆ ಒಳ್ಳೆಯದು, ದೇವರು ಒಳ್ಳೇದು ಮಾಡಲಿ ನಿಮಗೆ. ನೀವು ಒಬ್ಬರೇ ಕಟ್ಟಿದ್ದೀರಾ? ಎಷ್ಟು ಜನ ದಾನ ಕೊಟ್ಟಿದ್ದಾರೆ? ಎಷ್ಟು ಜನ ದಾನಿಗಳು ಕೊಟ್ಟಿದ್ದಾರೆ? ಆ ದಾನಿಗಳ ಪಟ್ಟಿ ಕೊಡಿ, ಆ ದುಡ್ಡು ಕೊಡಿ. ಆ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಇರ್ತಕ್ಕಂಥ ಜಾಗ ಇವತ್ತು ಕೂಡ 1 ಎಕರೆ 7 ಗುಂಟೆ ಜಾಗ. ಈ 7 ಗುಂಟೆ ಜಾಗದಲ್ಲಿ ಇದುವರೆಗೂ ಸರ್ಕಾರದ ಪಹಣಿ ಇದೆ, ತಗೊಳ್ಳಿ. ಬೇಕಾದ್ರೆ ನಿಮ್ಗೆ ಕಳಿಸ್ತೀನಿ. ನೀವು ಸತ್ಯ ಹರಿಶ್ಚಂದ್ರ, ನಾನು ಯಾರು ದುರ್ಯೋಧನ, ನೀವು ಶ್ರೀರಾಮನ ತಮ್ಮನ, ನನ್ನ ಬಕಾಸನ ತಮ್ಮನ, ಯಾರು ಒಂದು ಜನರು ತೀರ್ಮಾನ ಮಾಡ್ತಾರೆ ನೋಡಿ. ಈ ಜಾಗ ಅದರಲ್ಲಿ ನಮ್ಮ ದೇವಸ್ಥಾನ ಜಾಗದಲ್ಲಿ ಇನ್ನೂ ಒಂದು ಮಾಡ್ತಾರೆ ಸ್ವಾಮಿ, ಹರಾಜು ಹಾಕ್ತಾರೆ 4 ಸೈಡ್ಗಳನ್ನ. ಇವಾಗ ಇದ್ದಾರಲ್ಲ ಭಾನು ಅವರು, ದೈವಾಧೀನಂ ಅವರು, ಗುರ್ರಪ್ಪನವರು, ಆ ಜಾಗದಲ್ಲಿ 5 ಸಬ್ ನಮ್ಮ ನಂಬರ್ನಲ್ಲೇ ಇದು ಪಂಚಾಯತಿ ಜಾಗ ಅಂತ ಹೇಳ್ಬಿಟ್ಟು ಹರಾಜು ಹಾಕ್ತಾರೆ. ಅದನ್ನ ದಾಖಲೆಗಳನ್ನು ತೆಗೆದುಕೊಂಡಿದ್ದೀನಿ. ಪಂಚಾಯತಿಯಲ್ಲಿ ಯಾವುದೂ ದಾಖಲೆಗಳಿಲ್ಲ, ಅದನ್ನು ಹರಾಜು ಮಾಡ್ತಾರೆ. 703, 704, 702 ಆಗಿ ನೋಡಿ, ತಾಲೂಕ್ ಪಂಚಾಯತಿಯಲ್ಲಿ ಇದ್ರ ಬಗ್ಗೆ ರೆಸಲ್ಯೂಷನ್ ಆಗ್ತದೆ. ಇವ್ರು ಕಳಿಸಿದ್ರೆ ದಾಖಲೆ ನಿಮ್ದು ಏನಾದ್ರು ಸರ್ಕಾರದ ಇದೆಯಾ ಅಂತ ಹೇಳಿದ್ರೆ ನಮ್ಮ ಹತ್ರ ಏನೂ ಇಲ್ಲ. ಇವ್ರ ಅವಧಿಯಲ್ಲಿ ರೆಸಲ್ಯೂಷನ್ ಮಾಡಿ, ಇವರ ಅವಧಿಯಲ್ಲೇ ರೆಸಲ್ಯೂಷನ್ ಮಾಡಿ ಹರಾಜಾಗ್ತಾರೆ ಮಹಾನುಭಾವರು. ಅದು ಬೇಕಾದ್ರೆ ಕೊಡ್ತೀನಿ, ದಾಖಲೆಗಳು ಬೇಕಾದ್ರೆ ಕೊಡಿ ಅವರಿಗೆ, ಅದು ಹರಾಜಾಗ್ತಾರೆ. ನಮ್ಮ ಆಸ್ತಿಯನ್ನು ಕೂಡ, ಸರ್ಕಾರ ಪಂಚಾಯತಿ ಆಸ್ತಿಯನ್ನೆಲ್ಲ ಏನು ಚೇಳೂರು ಅಲ್ಲಿ IB ಇಂದ ಹಿಡಿದು ಇಲ್ಲಿವರೆಗೂ ಹಳೆ ಪೊಲೀಸ್ ಸ್ಟೇಷನ್ವರೆಗೂ ಅಂಗಡಿ ಮಳಿಗೆಗಳಿಗೆ ಹರಾಜಾಗ್ತೀರ ಪಂಚಾಯತಿ ಜಾಗದಲ್ಲಿ. ಬಸ್ ಸ್ಟ್ಯಾಂಡ್ನಲ್ಲಿ ನೀವು ಬರ್ಕೊಳ್ತೀರ, ನೀವೇನು ಅಭಿವೃದ್ಧಿ ಮಾಡಿದ್ದು ಪಂಚಾಯತಿಗೆ? ಎಲ್ಲ ಹೊಡೆದಿದ್ದ? ನಾನೇನಾದರೂ ಒಂದೇ ಒಂದು ಜಾಗ, ಒಂದು ಅಡಿ ಜಾಗ ಇಷ್ಟು ನನ್ನ ರಾಜಕೀಯ ಅನುಭವದಲ್ಲಿ ತಾಲೂಕ್ ಪಂಚಾಯತ್ ಸದಸ್ಯನಾಗಿ, ಗ್ರಾಮ ಪಂಚಾಯತ್ ಸದಸ್ಯನಾಗಿ, ನಮ್ಮ ಏನು ಮಿಸ್ಸಸ್ ಅವರು ಅಧ್ಯಕ್ಷರಾಗಿ ನನ್ನ ಅವಧಿಯಲ್ಲಿ ಎಲ್ಲಾದರೂ ಒಂದು ಅಡಿ ಜಾಗ ನಾನು ಪಡೆದಿದ್ರೆ ತಾವು ತೋರಿಸಿ, ನಾನು ಎಲ್ಲಿ ಬೇಕಾದರೂ ಬರ್ತೀನಿ, ನೀವು ಏನು ಹೇಳಿದ್ರು ನಾನು ಕೇಳ್ತೀನಿ, ಅವ್ರಿಗೆ ಬರ್ಕೊಡ್ತೀನಿ. ಎಲ್ಲ ನೀವು ಬರ್ಕೊಡ್ತೀರಾ? ಇದು ಪ್ರಾಸೆಸ್ ಇವರೆಲ್ಲ ಮಾಡಿದ್ದಾರೆ. ಇನ್ನೊಂದು ಮಾಡ್ತಾರೆ ರಾಜಕಾರಣದಲ್ಲಿ, ಅವನು ಯಾರೋ ಹರ್ನಾಥ್ ರೆಡ್ಡಿ ಅವ್ರಿಗೆ ಅವ್ನು ಕರ್ಸ್ಕೊ, ನಿನ್ನ ಜೊತೆ ಸೇರ್ಸ್ಕೋಬೇಡಯ್ಯ ಅಂತ. ಸಂತೋಷ, ನಾನು ಸೇರ್ಸ್ಕೋಬೇಡ. ನಾನು ಇವಾಗಲ್ಲ, ಹರ್ನಾಥ್ ರೆಡ್ಡಿ ಅವರು ನಿನ್ನೆ ಮೊನ್ನೆ ಬಂದವರು, ಗುಂಜೂರು ಶ್ರೀನಿವಾಸ ರೆಡ್ಡಿ ಮೊನ್ನೆ ಬಂದವರು, ಮನೋಹರರು ಮೊನ್ನೆ ಬಂದವರು, ನಾಗರಾಜ ರೆಡ್ಡಿ ಅವರು ಮೊನ್ನೆ ಬಂದವರು. 1985-80ನೇ ಇಸ್ವಿಯಿಂದ ದಿವಂಗತ ಕೃಷ್ಣಾರೆಡ್ಡಿ, KM Krishnareddy ಅವರು ಈ ಕ್ಷೇತ್ರ ಸೇರಿದ್ದಾಗ, ಚೌಡರೆಡ್ಡಿ ಅವರಿದ್ದಾಗ, ಮಾನ್ಯ ಚೌಡರೆಡ್ಡಿ ಅಂದಿನಿಂದ ರಾಜಕಾರಣ ಮಾಡಿರುವವನು ಮಾನ್ಯ ಚಲಂರವರೇ. ನಿಮ್ಗೆ ಗೊತ್ತಿಲ್ವಾ ನನ್ನ ರಾಜಕೀಯ ಇತಿಹಾಸ? ನಿಮ್ಗೆ ಗೊತ್ತಿಲ್ವಾ? ಅಂದಿನಿಂದ ಇಂದಿನವರೆಗೂ ಯಾರಾಗಿ ನಾನು ನಿಮ್ಮಾಗೆ ಅವ್ರ ಹತ್ರನೋ ಇವ್ರ ಹತ್ರನೋ ಇನ್ನೊಬ್ಬನ ಹತ್ರನೋ ಪಕ್ಷ ಮಾರಿ ನಾನೇನು ಬದಲಾವಣೆ ಮಾಡಿಲ್ಲ. ಜನತಾ ಪಕ್ಷ, ಜನತಾ ದಳ ಆಯಿತು, ಜನತಾ ದಳ ಯು ಆಯಿತು, ಇವಾಗ ಈ ಜನತಾ ದಳದಲ್ಲೇ ಇದ್ದೀನಿ, ಸೆಕ್ಯುಲರಲ್ಲಿ ಇದ್ದೀನಿ. ಇವಾಗ ಜನತಾದಳ ಪರಿವಾರದಲ್ಲೇ ನಾನಿದ್ದೀನಿ, ಎಲ್ಲೂ ಹೋಗಿಲ್ಲ ಚಲ್ಮನ್ರವರೇ. ಅವರೇನು ಹೇಳ್ತಾರಂದ್ರೆ, ಮನೋಹರನ್ ಸೋಲ್ಸ್ಬಿಟ್ಟ, ಅವನ್ ಮುಗಿಸ್ಬಿಟ್ಟ, ನಾಗರಾಜ ರೆಡ್ಡಿ ಅನ್ ಸೋಲ್ಸ್ಬಿಟ್ಟ, ಅವ್ನ್ ಮುಗಿಸ್ಬಿಟ್ಟ, ಇನ್ನೊಬ್ರು ಯಾರು ಗುಂಜೂರು ಶ್ರೀನಿವಾಸ ರೆಡ್ಡಿ ಅನ್ನು ಸೋಲ್ಸ್ಬಿಟ್ಟಿದ್ದೀನಂತೆ, ಅವರನ್ನು ಮುಗಿಸ್ಬಿಟ್ಟಿದ್ದೀನಂತೆ, ಜಿಲ್ಲಾ ಪಂಚಾಯತಿಯಲ್ಲಿ ಸತ್ಯನಾರಾಯಣ ರೆಡ್ಡಿ ಅವರನ್ನು ಸೋಲ್ಸ್ಬಿಟ್ಟಿದ್ದಾನೆ. ಆಯ್ತಪ್ಪ, ನಾನು ಹೆಂಗ್ ಮುಗಿಸೋದು? ನನಗೆ ಮಂತ್ರ ಬರ್ತದ, ತಂತ್ರ ಬರ್ತದ, ನನ್ನ ಪಕ್ಷಕ್ಕಾಗಿ ಓಟ್ ಕೇಳ್ತೀನಿ. ಮುಗಿಸೋರು ಮೇಲೆತ್ತುವವರು ಮತ ಹಾಕಿದ್ರೆ ತಾನೆ ಆಯ್ತು, ನಾನು ಮುಗಿಸಿದ್ದೀನಿ. ಚಿಂತಾಮಣಿಯಲ್ಲಿ 2 ಸಲ ಕೃಷ್ಣಾರೆಡ್ಡಿ ಅವ್ರು ಗೆದ್ರು. ನೀವು ಚೌಡರೆಡ್ಡಿ ಅನ್ನು ನೀವೇನ ಮುಗಿಸಿದ್ದು? ನೀವೇನ ಮುಗಿಸಿದ್ದು? ಜನರು. ಇಲ್ಲ, ಸಂಪಂಗಿ ಅಣ್ಣವರು ಒಳ್ಳೆ ಆಡಳಿತಗಾರರಾಗಿರ್ತಕ್ಕಂಥ ಒಳ್ಳೆ ಹೆಸರು ಪಡೆದಿದ್ದವ್ರು ಸೋತರು. ಯಾರು ಮುಗಿಸಿದ್ದು? ನೀವೇನಾ?
ಜನರ ಅಭಿಪ್ರಾಯ, ಜನತಾ ಪ್ರಭುಗಳ ಇದು. ನೀವು ಹಂಗಾದ್ರೆ ಜಿಲ್ಲಾ ಪಂಚಾಯಿತಿ ಶುರುವಾದಾಗಿನಿಂದ ಮಾನ್ಯ ರಾಜವಾಂಡ್ಲಪಲ್ಲಿ ವೆಂಕಟರಾಮರೆಡ್ಡಿ ಅವರು, ಮುದ್ರಪಲ್ಲಿ ವೆಂಕಟರೆಡ್ಡಿ ಅವರು, ಅವರು ವಿಭಾಗ ಕಮ್ಯುನಿಸ್ಟಲ್ಲಿ ಒಬ್ಬರು, ಜನತಾದಳದಲ್ಲಿ ಇಬ್ಬರು ಆಗ್ತಿದ್ರು. ಅವರು ಪದ್ಮನಾಭರಾವ್ ಸ್ವಾಮಿ ಅವರು ಆಗ್ತಿದ್ರು. ಆವಾಗ ಪದ್ಮನಾಭ ಸ್ವಾಮಿ ಗೆದ್ದರು. ಇವರಿಬ್ಬರನ್ನು ನಾವೇನ ಮುಗಿಸಿದ್ದು, ಇಬ್ಬರು ಕಿತ್ತಾಡ್ಕೊಂಡ್ರು, ಜನರು ನಮ್ಮ ಓಟುಗಳು ಹಂಚಿಕೆ ಆಯಿತು, ಸೋತು. ತದನಂತರ ಹೈದರಾಬಾದಿ ಗೆದ್ರು, ನನ್ನ ಮೇಲೆ ಜಿ ವಿ ಸುಬ್ರೆಡ್ಡಿ ಅನ್ನೋರು ಗೆದ್ರು. ಆವಾಗ ನಮ್ಮವ್ರು ನನ್ನನ್ನು ಮುಗಿಸ್ಬಿಟ್ರ? ನಾನು ಹೇಳಕ್ಕಾಗ್ತದ? ತದನಂತರ ಬಂದ ಚುನಾವಣೆಯಲ್ಲಿ ಎಸ್ಸಿಗೆ ಬಂತು. ಪಾರ್ವತಮ್ಮ ಅಂತಕ್ಕಂಥವ್ರನ್ನ ನಾವು ನಿಲ್ಸಿದ್ವಿ. ರುದ್ರ ಇವರು ಲಾಯರ್ ನಾರಾಯಣ ಅನ್ನೋರ ಹೆಂಡತಿಯನ್ನ ನೀವು ನಿಲ್ಸಿದ್ರಿ. ನಮ್ಮ ಪಾರ್ವತಮ್ಮನವರು ಗೆದ್ರು. ರುದ್ರಾಚಾರ್ಯ ಅವರ ಹೆಂಡತಿಯನ್ನ ಮುಗಿಸಿದ್ದು ನೀನೇನಾ? ನೀನೇನ ಮುಗಿಸಿದ್ದು? ಜನರು. ತದನಂತರ ಮತ್ತೊಮ್ಮೆ ಚುನಾವಣೆ ಬಂತು. ಮತ್ತೆ ನೂರ ಮದರ್ ನಮ್ಮವರಲ್ಲಿ, ನನ್ನ ಪಾರ್ಟಿಯಲ್ಲಿದ್ದವರು ಅವ್ರ ಕಡೆ ಹೋದ್ರು. ನಾವು ಶೆಪಿಯನ್ನು ಕರ್ಕೊಂಡು ಬಂದು ನಾನು ನಿಲ್ಲಿಸಿದೆ. ಶೆಪಿ ಅವರು ಬದುಕಿದ್ದಾರೆ ಕೇಳಿ. ಶೆಪಿ ಅವರ ಹತ್ರ ಎಲೆಕ್ಷನ್ನಲ್ಲಿ ಅವ್ರ ಜೊತೆಯಲ್ಲಿ ಇವರನ್ನ ಯಾರು ಮಾಸ್ಟರ್ ಹೆಂಡತಿಯನ್ನ ತಾಲೂಕ್ ಪಂಚಾಯತ್ಗೆ ನಿಲ್ಲಿಸಿದೆ. ಅವ್ರ ಹತ್ರ 10 ರೂಪಾಯಿ ಏನಾದ್ರೂ ನಾನು ಈ ದೇವಸ್ಥಾನದ ಮುಂದೆ ಹೇಳ್ತಾ ಇದ್ದೇನೆ, ನಿಮ್ಮ ದೇವಸ್ಥಾನದ ಮುಂದೆ ಹೇಳ್ತಾ ಇದ್ದೇನೆ, ನಾನು ಖರ್ಚು ಮಾಡಿದ್ದೀನ ಇಲ್ಲ, ಶೆಪಿ ಅವರು ಬದುಕಿದ್ದಾರೆ, 10 ರೂಪಾಯಿ ರಾಮಕೃಷ್ಣ ರೆಡ್ಡಿಗೆ ಅವ್ರು ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ನೀವು ಏನ್ ತಪ್ಪಾಗಿದ್ರೆ ಅದಕ್ಕೆ ತಲೆ ಬಾಗಿಸ್ತೀವಿ. ಅವರನ್ನು.